ಕೆಲವೊಬ್ಬರು ಯಾಕೆ ಮತಾಂತರ ಆಗ್ತಾರೆ ನೋಡಿ, ಯಾರಿಗೆ ತಮ್ಮ ಧರ್ಮದಲ್ಲಿರುವ ವಿಚಾರಗಳು ಆ ಒಂದು ಸತ್ಯ ಗೊತ್ತಿರೋದಿಲ್ವೋ ಅವರಿಗೆ ಬೇರೆ ಧರ್ಮದವರು ಬಂದು ನಮ್ಮ ಧರ್ಮದಲ್ಲಿ ಈ ಥರ ಇದೆ, ದೇವರು ಅಂದರೆ ಇದು ಅನ್ನೋ ಒಂದು ವಿಚಾರಗಳನ್ನು ಅವರಿಗೆ ಹೇಳಿದಾಗ ಅವರು ಆಶ್ಚರ್ಯ ಪಡ್ತಾರೆ. ಹೌದಾ, ನಿಮ್ಮ ಧರ್ಮದಲ್ಲಿ ಇಷ್ಟೊಂದಿದೆಯಾ ಅಂತ ಹೇಳಿ ಅವರು ಮತಾಂತರ ಆಗ್ತಾರೆ. ಇನ್ನೊಂದು ವಿಷಯ ಏನು ಅಂದರೆ, ಆ ಒಂದು ಸತ್ಯ ಎಲ್ಲ ಧರ್ಮದಲ್ಲೂ ಇರುತ್ತೆ, ನಮ್ಮ ಧರ್ಮದಲ್ಲೂ ಕೂಡ ಇರುತ್ತೆ. ಏನು ಅಂದರೆ, ನಾವು ಅದರ ಬಗ್ಗೆ ಸರಿಯಾಗಿ ತಿಳ್ಕೊಂಡಿರೋದಿಲ್ಲ ಅಷ್ಟೇ. ಕೆಲವೊಬ್ಬರಿಗೆ ಅದರ ಬಗ್ಗೆ ಜ್ಞಾನ ಇಲ್ಲದ ಕಾರಣ ಅವರು ಬೇರೆ ಮತಗಳಿಗೆ ಮತಾಂತರ ಆಗ್ತಾರೆ. ನೋಡಿ, ಮುಖ್ಯವಾಗಿ ವ್ಯಕ್ತಿ ತಿಳ್ಕೊಬೇಕಾಗಿರೋದಂದರೆ ದೇವರು ಮತ್ತು ಧರ್ಮ ಎರಡು ವಿಷಯಗಳ ಬಗ್ಗೆ ಸರಿಯಾಗಿ ತಿಳ್ಕೋಬೇಕು. ಇವುಗಳ ಬಗ್ಗೆ ತಿಳ್ಕೋಬೇಕು ಅಂತಂದರೆ ಬೇರೆ ಮತಗಳಿಗೆ ಹೋಗಬೇಕಾಗಿಲ್ಲ, ನಮ್ಮ ಧರ್ಮದಲ್ಲೇ ಇದ್ದು ನಾವು ಇವುಗಳನ್ನು ತಿಳ್ಕೋಬೋದು. ಎಲ್ಲ ಧರ್ಮಗಳಲ್ಲಿಯೂ ಸತ್ಯ ಇದೆ, ಆದರೆ ವ್ಯಕ್ತಿ ಅದನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವ್ಯತ್ಯಾಸಗಳಿದ್ದಾವೆ ಅಷ್ಟೇ. ಕೆಲವೊಬ್ಬರು ಒಂದು ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅದನ್ನು ವಿವರಿಸ್ತಾರೆ, ಇನ್ನು ಕೆಲವೊಬ್ಬರು ಇನ್ನೊಂದು ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಅದನ್ನು ವಿವರಿಸ್ತಾರೆ. ಆದರೆ ಸತ್ಯ ಹೇಗಿದೆಯೋ ಹಾಗೆ ನಂಬಬೇಕಾಗುತ್ತೆ, ವಿಚಾರಗಳನ್ನು ಕೂಡ ಹಾಗೆ ತಿಳ್ಕೋಬೇಕಾಗುತ್ತೆ. ನಾವು ನಮ್ಮ ಧರ್ಮದಲ್ಲಿದ್ದೀವಿ, ನಮ್ಮ ಧರ್ಮ ಗ್ರಂಥಗಳನ್ನು ಅಷ್ಟೇ ಓದಬೇಕು ಅಂತ ಏನೂ ಇಲ್ಲ. ಬೇರೆಯವರ ನಂಬಿಕೆಗಳು ಹೇಗಿದ್ದಾವೆ, ಜ್ಞಾನ, ಒಂದು ಪ್ರಪಂಚದ ಜ್ಞಾನ ನಮಗೆ ಗೊತ್ತಾಗಬೇಕು ಅಂತಂದರೆ ನಮ್ಮ ಧರ್ಮದಲ್ಲೇ ಇದ್ಕೊಂಡು ಮತ್ತೊಬ್ಬರ ಧರ್ಮ ಗ್ರಂಥಗಳನ್ನು ನಾವು ಓದ್ಬೋದು. ಇದರಿಂದ ಏನು ಲಾಭ ಇದೆ ಅಂತಂದರೆ, ಎಲ್ಲ ಧರ್ಮಗಳು ಏನು ಹೇಳ್ತವೆ ಅನ್ನೋ ಒಂದು ಸತ್ಯ ನಮಗೆ ಗೊತ್ತಾಗುತ್ತೆ. ಅಲ್ಲಿ ನಾವು ಮತಾಂತರ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಸರಿಯಾದ ಜ್ಞಾನ ಇದ್ದ ವ್ಯಕ್ತಿ ಯಾವಾಗಲೂ ಎಲ್ಲ ಧರ್ಮಗಳನ್ನು, ಎಲ್ಲ ಜನರನ್ನು ಸಮನಾಗಿ ಕಾಣ್ತಾನೆ. ಜನರೆಲ್ಲ ಒಂದೇ, ದೇವರು ಎಲ್ರಿಗೂ ಒಬ್ಬನೇ ಅಂತ ತಿಳ್ಕೊತಾನೆ. ಆದರೆ ಸ್ವಲ್ಪ ಅಲ್ಪಜ್ಞಾನಿಗಳು ಏನು ಮಾಡ್ತಾರೆ ಅಂತಂದರೆ, ಇಲ್ಲ ನಮ್ಮ ಧರ್ಮ ಮಾತ್ರ ಸತ್ಯ ಅಂತ ಅಂದ್ಕೊಂಡು ಒಂದು ಬಾವಿಯಲ್ಲಿರೋ ಕಪ್ಪೆ ಥರ ಯೋಚನೆ ಮಾಡ್ತಾ ಅವರು ಆ ಬಾವಿಯಲ್ಲಿರೋ ಕಪ್ಪೆ ಹಾಗೇ ಇದ್ದುಬಿಡ್ತಾರೆ. ನಮ್ಮದಷ್ಟೇ ಕರೆಕ್ಟು, ಮಿಕ್ಕಿದ್ದೆಲ್ಲ ತಪ್ಪು ಅಂತ ಭಾವಿಸ್ತಾರೆ. ಹಾಗಾಗಿ ವ್ಯಕ್ತಿಗೆ ಆಲೋಚನೆ ಮಾಡೋ ಒಂದು ಸ್ವತಂತ್ರ ಇದೆಯಲ್ವ, ಅದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ವ್ಯಕ್ತಿಗೆ ಅದು ಮುಖ್ಯವಾಗಿ ಬೇಕು. ಯಾವುದು ಸ್ವತಂತ್ರವಾಗಿ ನಾವು ಆಲೋಚನೆ ಮಾಡೋಕ್ಕೆ ಅಡಚಣೆ ಬರ್ತಾವೋ ಅವನ್ನೆಲ್ಲ ನಾವು ವಿರೋಧಿಸಬೇಕಾಗುತ್ತೆ. ವ್ಯಕ್ತಿಗೆ ಮುಖ್ಯವಾಗಿ ಬೇಕಿರೋದೇನು ಅಂತಂದರೆ ಸತ್ಯ, ದೇವರು ಮತ್ತು ಧರ್ಮ. ನೋಡಿ, ಮತಾಂತರ ಆಗೋದ್ರಿಂದ ಏನು ಬದಲಾಗುತ್ತೆ? ಕೆಲವೊಂದು ಸಂಪ್ರದಾಯಗಳು ಬದಲಾಗ್ತವೆ ಅಷ್ಟೇ. ಇಲ್ಲಿ ನೀವು ಕುಂಕುಮ ಇಡ್ತಿದ್ರೆ ಅಲ್ಲಿ ನೀವು ಕುಂಕುಮ ಇಡೋದಿಲ್ಲ, ಅಲ್ಲಿ ನೀವು ಕುಂಕುಮ ಇಡಲಿಲ್ಲ ಅಂದರೆ ಇಲ್ಲಿಗೆ ಬಂದಾದಮೇಲೆ ಕುಂಕುಮ ಇಡ್ತೀರಾ, ರೈಟ್? ಸಂಪ್ರದಾಯದಲ್ಲಿ ಬೇರೆ ಆಗುತ್ತೆ, ಬಟ್ ಮುಖ್ಯವಾಗಿ ವ್ಯಕ್ತಿಯಲ್ಲಿ ಬದಲಾವಣೆ ಆಗಬೇಕಾಗಿರೋದೇನು ಅಂತಂದರೆ ಒಳಗಡೆಯಿಂದ, ವ್ಯಕ್ತಿತ್ವದಲ್ಲಿ. ನಿಜವಾಗ್ಲೂ ಯಾವ ಒಬ್ಬ ವ್ಯಕ್ತಿ ಜ್ಞಾನದಿಂದ ದೇವರನ್ನು ಅರಿತಾನೆ, ಧರ್ಮವನ್ನು ತಿಳ್ಕೊತಾನೆ, ಅವನು ತಾನಾಗೇ ಬದಲಾಗ್ತಾನೆ. ಆಗ ಅವನಿಗೆ ಸಂಪ್ರದಾಯಗಳು ಇಂಪಾರ್ಟೆಂಟ್ ಆಗೋದಿಲ್ಲ. ಯಾವ ಥರ ಬಟ್ಟೆ ಹಾಕ್ತಾನೆ, ಅವನ ವೇಷಭೂಷಣ ಯಾವ ಥರ ಇರುತ್ತೆ ಅದು ಇಂಪಾರ್ಟೆಂಟ್ ಆಗೋದಿಲ್ಲ. ಅಂತರಂಗವನ್ನು ಶುದ್ಧವಾಗಿ ಇಟ್ಕೊತಾನೆ.